ಹಾಯ್ ಹಲೋ ನಮಸ್ಕಾರ, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ಬ್ರೆಡ್ ರೋಲ್ ಮಾಡೋದು ತೋರಿಸ್ತಾ ಇದ್ದೀವಿ. ಸಂಜೆ ಸ್ನ್ಯಾಕ್ಸ್ಗೆ ಕ್ವಿಕ್ಕಾಗಿ ರೆಡಿಯಾಗೋ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಮತ್ತು ಆಲೂಗಡ್ಡೆ ಬ್ರೆಡ್ ಇದ್ದರೆ ಸಾಕು, ಮನೆಯಲ್ಲೇ ಕ್ವಿಕ್ಕಾಗಿ ಸಂಜೆ ಸ್ನ್ಯಾಕ್ಸ್ ರೆಡಿಯಾಗುತ್ತೆ. ಮೊದಲನೇದಾಗಿ ಪೊಟ್ಯಾಟೊ ತೊಗೊಂಡಿದ್ದೀವಿ. ಮೂರು ಪೊಟ್ಯಾಟೊ ನಾಲ್ಕು ಭಾಗ ಕಟ್ ನಾಲ್ಕು ಭಾಗ ಕಟ್ ಮಾಡಿಕೊಂಡು ಬೇಯಿಸಿ ಮೂರು ವಿಷಲ್ ಕೂಗಿಸ್ಕೊಂಡು ಈಗ ಸಿಪ್ಪೆ ಎಲ್ಲ ಬಿಡಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಎರಡು ಆನಿಯನ್ ತೊಗೊಂಡಿದ್ದೀವಿ, ಕಟ್ ಮಾಡ್ಕೊತಾ ಇದ್ದೀವಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಮತ್ತು ಎರಡು ಚಿಲ್ಲಿ ತೊಗೊಂಡಿದ್ದೀನಿ. ಭಾಳ ಖಾರ ಸ್ಪೈಸಿ ಬೇಕಂದರೆ ಇನ್ನೂ ಎರಡು ಆ್ಯಡ್ ಮಾಡ್ಕೋಬೋದು ಚಿಲ್ಲಿನ. ಸಣ್ಣಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಿ. ನಮ್ಮಮ್ಮ ಸಣ್ಣಕ್ಕೆ ಕಟ್ ಮಾಡಲ್ಲ, ದೊಡ್ಡ ದೊಡ್ಡದಾಗಿ ಕಟ್ ಮಾಡುತ್ತೆ, ಅದಕ್ಕಾಗಿ ನಾನೇ ಕಟ್ ಮಾಡ್ತಾಯಿದ್ದೀನಿ. ನಮ್ಮಮ್ಮಂಗೆ ವೀಡಿಯೋ ಮಾಡೋಕ್ಕೆ ಬಿಟ್ಟು. ಈಗ ನೋಡಿ ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ಪೊಟ್ಯಾಟೊಗೆ ಇದೆಲ್ಲ ವೆಜಿಟೇಬಲ್ ಸೇರಿಸ್ತಾ ಇದ್ದೀನಿ. ಕಟ್ ಮಾಡ್ಕೊಂಡಿರೋ ವೆಜಿಟೇಬಲ್ ಸೇರಿಸಿ ಈಗ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡರು, ಪೆಪ್ಪರ್ ಪೌಡರು ಮತ್ತು ಜೀರಿಗೆ ಪೌ ಜೀರಿಗೆ ಪೌಡರು ಹಾಕ್ಕೊಂಡಿದ್ದೀವಿ. ಈಗ ಸೈಡಿಗೆ ಇಟ್ಬಿಟ್ಟು ಅದು ಕೈಲೆಲ್ಲ ಸ್ಮ್ಯಾ ಮಿಕ್ಸ್ ಮಾಡಿ ಸೈಡಿಗಿಟ್ಟು ಈಗ ಬ್ರೆಡ್ ತೊಗೊಂಡಿದ್ದೀವಿ. ಮನೆಯಲ್ಲೇ ಆಲೂಗಡ್ಡೆ ಇತ್ತು, ನಮ್ಮ ಮಾಮಾರು ಬಂದಿದ್ದರು, ಬ್ರೆಡ್ ತೊಗೊಂಬಂದಿದ್ರು. ಸುಮ್ಮನೆ ಟೀಯಲ್ಲೆಲ್ಲ ಬ್ರೆಡ್ ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕಾಗಿ ಈ ಥರ ಒಂದು ಸಂಜೆ ಸ್ನ್ಯಾಕ್ಸ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀವಿ. ಈಗ ನೋಡಿ ಸೈಡ್ ಬಾರ್ ಬಾರ್ಡರ್ ಥರ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಮಧ್ಯೆ ವೈಟ್ ಅಷ್ಟೇ ಇರಬೇಕದು. ಸೈಡಿದೆಲ್ಲ ಈ ಥರ ಕ್ಲೀನಾಗಿ ಕಟ್ ಮಾಡಿಕೊಂಡು ಒಂದು ಬೌಲಲ್ಲಿ ನೋಡಿ ಕ್ಲೀನಾಗಿ ಅದೇ ಒಂದು ಸೈಡ್ ಇದೇ ಒಂದು ಸೈಡ್ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಮಿಕ್ಸಿ ಜಾರಲ್ಲಿ ಆ ಸೈಡಲ್ಲಿ ಕಟ್ ಮಾಡಿರೋದೆಲ್ಲ ಅದನ್ನೆಲ್ಲ ಬ್ರೆಡ್ ಕ್ರಮ್ಸ್ ಮಾಡ್ತಾಯಿದ್ದೀವಿ. ಅದು ಬ್ರೆಡ್ ಕ್ರಮ್ಸ್ ಪುಡಿ ಪುಡಿ ಎಲ್ಲ ಆಗಬೇಕು, ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಂಡಿದ್ದೀವಿ. ಈಗ ನೋಡಿ ಈ ಥರ ಆಗಿದೆ, ಬ್ರೆಡ್ ಕ್ರಮ್ಸ್ ರೆಡಿ ಆಯಿತು. ಈಗೆಲ್ಲ ಆ ಕಡೆಗೆ ಇದು ಆಲೂಗಡ್ಡೆ ಪಲ್ಯ ಒಗ್ಗರಣೆ ಕೊಟ್ಟಿಲ್ಲ, ಡೈರೆಕ್ಟ್ ಹಾಗೆ ವೆಜಿಟೇಬಲ್ಲು ಎಲ್ಲ ಚಿಲ್ಲಿ ಪೌಡರ್ ಹಾಕಿ ಕೈಲೇ ಮಿಕ್ಸ್ ಮಾಡಿಟ್ಕೊಂಡಿದ್ದೀವಿ. ಈ ಕಡೆಗೆ ಕಡಾಣೆ ಇಟ್ಟು ಎಣ್ಣೆ ಹಾಕಿ ಕಾಯಕ್ಕೆ ಇಡ್ತಾ ಇದ್ದೀವಿ. ಈ ಕಡೆ ನೋಡಿ ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೀವಿ. ಈಗ ಬ್ರೆಡ್ನ ಎರಡು ಸೈಡ್ ಸ್ವಲ್ಪ ಅದನ್ನು ತೋಯಿಸ್ಬಿಟ್ಟು ಹಿಂಗೆ ಕೈಲಿ ಅದು ನೀರು ಎಲ್ಲ ಹೋಗ್ಬೇಕದು, ಕೈಲೇ ಸ್ವಲ್ಪ ಎರಡು ಕೈಲಿ ಹಿಂಗೆ ಎಲ್ಲ ಒತ್ತಬೇಕು. ಅದನ್ನು ಒತ್ತಿ ಈಗ ಹಿಂಗೆ ನಾವು ಹೋಳ್ಗೆ ಮಾಡಬೇಕಾದ್ರೆ ಹೇಗೆ ಹೂರ್ಣನ ಹಿಂಗೆ ಇದು ಮಾಡ್ಕೊತೀವೋ ಆ ಥರ ರೋಲ್ ಮಾಡಬೇಕೀಗ ಮಧ್ಯೆ ಇಟ್ಟು ಅದನ್ನು. ಅದು ಬ್ರೆಡ್ ಕ್ರಮ್ಸ್ ಎಲ್ಲ ಅದಕ್ಕೆ ಕ್ಲೀನಾಗಿ ಹತ್ಕೋಬೇಕು. ಈ ಥರ ಹತ್ಕೊಂಡು ಕೈಲೆಲ್ಲ ಈ ಥರ ಈಗ ನೋಡಿ ಕರಿತಾ ಇದ್ದೀವಿ. ಈ ಥರ ರೋಸ್ಟ್ ಆಗಿದೆ, ಕ್ರಿಸ್ಪಿಯಾಗಿ ಬಂದಿದೆ.
ನೋಡಿ, ಮನೆಯಲ್ಲಿ ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ನಿಮಗೂ ಬಜ್ಜಿ ಬೋಂಡ ಇದೆ, ಬರೀ ಆ ಐಟಮ್ಮೇ ಮಾಡಿ ತಿಂದು ಬೋರ್ ಆಗಿದ್ದರೆ ಇದನ್ನು ಒಂದು ಸರಿ ಟ್ರೈ ಮಾಡಿ ನೋಡಿ. ಏನಕ್ಕಪ್ಪ ಅಂದರೆ ಆಲೂಗಡ್ಡೆ ಬ್ರೆಡ್ ಇದ್ದರೆ ಸಾಕು, ಸೂಪರಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಬಂದಿದೆ ಕ್ರಿಸ್ಪಿಯಾಗಿ. ಮತ್ತು ಚೀಸ್ ಕೂಡ ಸೇರಿಸ್ಕೋಬೋದು, ಇದ್ರ ಮಧ್ಯೆ ಹಿಂಗೆ ಚೀಸ್ ಇಟ್ಕೊಂಡು ಸಹ ಮಾಡ್ಬೋದು. ನಾವು ಚೀಸ್ ಇರಲಿಲ್ಲ, ಹಾಗಾಗಿ ಸ್ಕಿಪ್ ಮಾಡಿದ್ದೀವಿ. ನೋಡಿ, ಈ ಥರ ಬಂದಿದೆ, ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಕ್ರಿಸ್ಪಿಯಾಗಿ ಒಳಗಡೆ ಜ್ಯೂಸಿಯಾಗಿತ್ತು. ಈಗ ನೋಡಿ, ಸಾಸ್ ತೋರಿಸ್ತಾ ಇದ್ದೀನಿ. ಸಾಸ್ ಕೂಡ ಮನೆಯಲ್ಲೇ ಮಾಡಿರೋದು. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು.